ಕೇಳೋರು ಮನುಷ್ಯರು ಮಾತ್ರ. ಹಾಗೆ ಹೇಳ್ತಾನೆ, ಇನ್ನೊಂದಿಷ್ಟು ಅಕ್ಕಿ ಹಾಕು, ಒಂದ್ ಎರಡು ಮೂರು ಸರಿ ಹಿಂಗ್ ಕೂರು, ಹಾಗಂತಿದಂಗೆ ಪ್ರೆಸ್ ಮಾಡ್ತಾನೆ, ನೋಡು ನಿನ್ನ ಮನಸ್ಸಲ್ಲಿ ಅನ್ಕೊಂಡಿರೋಂಥ ಕೆಲಸ ಆಗತ್ತೆ ಅಂತ ಹಿಂಗ ಹಾಕಿ ಎತ್ತಾನೆ. ಹಿಂಗೆ ಎಷ್ಟು ತೂಕ ಇದ್ರೂ ಅದು ಎದ್ದೇಳುತ್ತೆ. ನೋಡ್ರಿ, ವಿಜ್ಞಾನ ಬಳಸ್ಕೊಂಡೇ ನಮಗೆ ಮೋಸ ಮಾಡ್ತಾರಲ್ರಿ ಇವ್ರ ಜನ. ಬೆಳಗ್ಗೆ ಎದ್ದು ಬಹುಶಃ ಬರ್ತಾರಲ್ಲ ಇವರು, ವೇಷಭೂಷಣಗಳನ್ನ ಹಾಕಿದ್ದು ಎಲ್ಲ ಟಿವಿನಲ್ಲಿ ಬರ್ತಾರಲ್ಲ. ನಮ್ಮ ತಾಯಿದಿರೇನ್ ಕಡಿಮೆನಾ, ಅವ್ರನ್ನೇ ನೋಡ್ತಾರೆ. ಗಂಡಂಗೊಂದು ಕಪ್ ಕಾಫಿ ಕೊಡಲ್ಲ ಈ ಜನ, ಅವ್ರ ಬಹುಶಃ ಕೇಳ್ತಾರೆ, ಇವತ್ತು ಯಾವ ಕಾಫಿ ಕೊಡ್ಲಿ ನಮ್ ಗಂಡಂಗೆ, ಯಾವ ಟೈಮಿಗೆ ಕೊಡ್ಲಿ ಅಂತ ಅವನು ಕೇಳ್ತಾರೆ. ನಮ್ಮ ಯಜಮಾನ್ರು ಕೇಳಲ್ಲ. ಎಂತ ಸ್ಥಿತಿ ಇದು, ಎಂತ ಸ್ಥಿತಿ. ನಿಜವಾರು ಸುಳ್ಳು ಹೇಳೋರು ಯಾರು ಅಂದ್ರೆ ಮಂತ್ರವಾದಿಗಳು. ನಮ್ಮ ಮನೆಯಿಂದಲೇ ಸುಳ್ಳು ಸ್ಟಾರ್ಟ್ ಆಗತ್ತೆ. ತಾಯಂದಿರು ಬೆಳಗ್ಗೆ ಮಂತ್ರವಾದಿಗಳು ನೋಡ್ತಾರೆ, ಮೌಢ್ಯತೆಗೆ ಬಲಿಯಾಗ್ತಾರೆ. ನಮ್ಮ ಅಣ್ಣಂದಿರು ಮಧ್ಯಾಹ್ನ ಅಲ್ಲಿ ಯಾವ್ಯಾವ ಸುಳ್ಳು ರಾಜಕೀಯದೆಲ್ಲ ನೋಡ್ತಾರೆ, ಆವೇಶಕ್ಕೊಳಗಾಗ್ತಾರೆ. ನಮ್ಮ ತಾಯಿದಿರು ಸಂಜೆ ಆರು ಗಂಟೆ ಆದ್ಮೇಲೆ ಮನೆಯೊಂದು ಮೂರು ಬಾಗಲ್ ನೋಡ್ತಾರೆ, ಟಿವಿ ಧಾರಾವಾಹಿ. ಅವ್ರ ಮನೆನೇ ಮೂರು ಬಾಗಿಲಾಗಿರುತ್ತೆ. ಇನ್ನು ಅದರಲ್ಲೂ ಎಂಥ ಟಿವಿ ನೋಡಿ ಒಂದು ಚಾನಲಲ್ಲಿ
ಯಾರೂ ಮದ್ದು ಹಾಕಲ್ಲ, ಯಾರೂ ಮದ್ದು ತೆಗಿಯೋಕ್ಕಾಗಲ್ಲ. ಏನಾಗತ್ತೆ, ನಾವು ಒಂದೊಂದು ಕಡೆ ಹೋದಾಗ ನೀರು ನಮ್ಮ ದೇಹಕ್ಕೆ ಇಡಿಸಲ್ಲ, ಅಲ್ಲಿನ ಆಹಾರ ನಮಗೆ ಇಡಿಸಲ್ಲ. ಆಮೇಲೆ ಕೊಳಕು ಕಡೆ ಇದ್ದಾಗ ಒಂದೊಂದ್ಸರಿ ಊಟ ಮಾಡಬೇಕಾಗತ್ತೆ, ಆಗ ನಮಗೆ ಫುಡ್ ಪಾಯ್ಸನ್ ಆಗತ್ತೆ. ಆಗ ಊಟ ಸೇರಲ್ಲ, ಹಸಿವಾಗಲ್ಲ, ಜೀರ್ಣಶಕ್ತಿ ಆಗಲ್ಲ. ಆಗ ನಮಗೆ ಮನಸ್ಸು ಒಂದು ದುರ್ಬಲ ಆಗಿದ್ದಾಗ ಖಂಡಿತ ನನಗೆ ಊಟ ಸೇರ್ತಾ ಇಲ್ಲ, ಊಟ ಸೇರ್ತಾ ಇಲ್ಲ, ಯಾರೋ ಹಾಕಿದ್ದಾರೆ, ತಕ್ಷಣ ನಾವು ಅಲ್ಲಿ ಹೋಗ್ಬಿಡ್ತೀವಿ. ಹೋಗಿ ಅವರು ಸಾಕಷ್ಟು ನೀರು ಮತ್ತು ಉಪ್ಪು ಹಾಕಿ ಕೊಟ್ಬಿಡ್ತಾರೆ. ಆಗ ಕುಡಿತಾ ಕುಡಿತಾ ವಾಂತಿ ಆಗತ್ತೆ, ವಾಂತಿ ಆಗತ್ತೆ. ನೀವು ನೋಡಬೇಕು, ಕಣ್ಣು ಮುಚ್ಕೊಂಡು ಹಿಂಗೆಲ್ಲ ವಾಂತಿ ಆದಾಗೆ ಅವರು ಇಲ್ಲೇ ಇರ್ತಾರೆ ನೋಡಿ, ಅದ್ರೊಳಗಡೆ ಬಿತ್ತು ಅಂತ ಹೇಳಿ ವಸ್ತು ಒಂದು ಕಸ್ತೂರಿ ಮೃಗದ ಬೀಜದ ಥರದ ಇದಂಥದ್ದನ್ನ ಅದರೊಳಗಡೆ ಹಾಕ್ತಿದ್ದಂಗೆ ಅದು ನೀರೊಳಗಡೆ ಬಿದ್ದಿಟ್ಕೆ ಹಿಂಗಿ ಬಿಡುತ್ತೆ, ಅದು ಕೂದಲು ಥರನೇ ಕಾಣಿಸುತ್ತೆ. ಆಗ ಇದು ಮದ್ದು ತೆಗೆದಿದ್ದೀನಿ ಅಂತ ಹೇಳ್ತಾರೆ. ಖಂಡಿತ ಇಲ್ಲ, ನಮ್ಮ ಭ್ರಾಂತಿ ಅದು. ನಮಗೆ ಸುಸ್ತಾಗಿದ್ದು ವಾಂತಿಯಾಗಿದ್ದು ಅದರೊಳಗಡೆ ಬಿದ್ದಾಗ ಓ ತೆಗೆದು ಬಿಟ್ಟಿದ್ದಾರೆ ಅಂತ ಹೇಳಿ ನಾವು ಮನಸ್ಸು ಹರ್ಷ ಮಾಡ್ಕೋತೀವಿ. ಹಾಗೆ ಪ್ರತಿ ತಿಂಗಳು ಹೋಗಿ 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 ತೆಗೆಸ್ಕೊಳ್ಳೋರೇ ಇದ್ದಾರೆ. ನಾನು ಇದನ್ನೊಂದು ಹಿಸ್ಟ್ರಿಯಾಗಿ ಬರೆದಿದ್ದೀನಿ, ಈಗಲೂ ಕೂಡ ಹೇಳ್ತೇನೆ, ಮದ್ಯಾರು ಹಾಕಕ್ಕೂ ಆಗಲ್ಲ, ಮದ್ಯಾರು ತೆಗಿಯೋಕ್ಕೂ ಆಗಲ್ಲ. ಇದೊಂದು ನಮ್ಮ ಮನೋಕಾಯಿ.
ಅದು ಅದ್ಭುತ ವಿಸ್ಮಯ. ಈಗೂ ಅವನು ಎಷ್ಟು ಚೆನ್ನಾಗಿ ನೋಡ್ತೀರಿ ನೀವು ನೋಡಿ. ಇಲ್ಲಿ ದೀಪ ಉರಿಯುತ್ತೆ, ಇಲ್ಲಿ ದೀಪ ಉರಿಯುತ್ತೆ ನೀರಲ್ಲಿ. ಅಲ್ಲಿ ಹೇಳ್ತಾರೆ, ಅಲ್ಲಿ ಯಾರೋ ಒಬ್ಬ ನೀರಲ್ಲಿ ದೀಪ ಉರಿಸ್ತಾನೆ, ಎಳ್ನೀರಲ್ಲಿ ದೀಪ ಉರಿಸ್ತಾನೆ, ಪವಾಡ ಅಂತಾರೆ. ಈ ಕಡೆ ತುಂಬಾ ಮುತ್ಯಗಳು ಜಾಸ್ತಿ. ಇನ್ನು ಈ ಕಡೆಗೆ ಹೋದ್ರೆ ಈ ಕಡೆಗೆ ಹೋದ್ರೆ ಹುಲಿಗಮ್ಮ, ಆಯಮ್ಮ, ಈ ಅಮ್ಮ ಅಮ್ದಿರ್ ಬರೋದು ಜಾಸ್ತಿ. ನೋಡಿ ಎಷ್ಟು ಚೆನ್ನಾಗಿ ಉರಿಯುತ್ತೆ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಉರಿಯುತ್ತೆ. ನಾನು ಈ ವೇದಿಕೆಯಲ್ಲಿ ಹೇಳ್ತೀನಿ, ಐವತ್ತು ವರ್ಷ ಉರಿಯುತ್ತೆ ಈ ದೀಪ ನೀರಲ್ಲಿ. ಒಂದು ವರ್ಷ ಅಲ್ಲ, ಐವತ್ತು ವರ್ಷ ಈ ನೀರಲ್ಲಿ ಈ ದೀಪ ಉರಿಯುತ್ತೆ. ಇದು ಪವಾಡ ಅಲ್ಲ, ಇದು ದೈವಿ ಶಕ್ತಿ ಅಲ್ಲ. ನೀರಲ್ಲಿ ದೂಪ ದೀಪ ಉರಿಯೋದಾಗಿದ್ರೆ ನಮ್ಮನೆಗೆ ಗ್ಯಾಸ್ ಬೇಕಿರ್ಲಿಲ್ಲ, ನಮ್ಮನೆಗೆ ಸೌದೆ ಬೇಕಿರ್ಲಿಲ್ಲ, ಇಲ್ಲಿ ರವಿ ಪಾಟೀಲ್ ಸೌದೆ ತರಿಸ್ಬೇಕಾಗಿರ್ಲಿಲ್ಲ. ನೀರ್ ತಂದು ದೀಪ ಉರಿಸ್ಬೋದಾಗಿತ್ತು, ಬೆಂಕಿ ಹತ್ತಿಸ್ಬೋದಾಗಿತ್ತು. ಇಲ್ಲ, ಈ ಬತ್ತಿಲಿ ವಿಶೇಷತೆ ಇದೆ. ಆ ಬತ್ತಿನ ನೋಡ್ಲಿಕ್ಕೆ ನಮ್ ಕೈಲಿ ಕೊಡಲ್ಲ ಆ ಜನ. ನಮ್ಮನ್ ಶೂದ್ರ ತರ ನೋಡಿ ದೂರನೇ ಇಟ್ಬಿಡ್ತಾರೆ ಆ ಜನ. ಪರೀಕ್ಷೆ ಮಾಡಕ್ ಕೊಡೋದೇ ಇಲ್ಲ. ವಿಜ್ಞಾನ ಪರೀಕ್ಷೆ ಮಾಡದಲ್ಲ ಏನನ್ನೂ ಕೂಡ ಒಪ್ಕೊಳ್ಳಲ್ಲ, ಒಪ್ಕೊಳ್ಳಲ್ಲ. ಯಾವುದನ್ನ ಪ್ರಶ್ನೆ ಮಾಡದಲ್ಲೇ ಒಪ್ಕೊಳ್ತೀರೋ ಅದೇ ಮೌಢ್ಯತೆ, ಅದು ನಿಂತ ನೀರು. ಯಾವುದನ್ನ ಪ್ರಶ್ನೆ ಮಾಡಿ ಬದಲಾವಣೆ ಆಗ್ತಿರೋ ಅದು ಹರಿಯುವ ನೀರು, ಅದೇ ಸೈನ್ಸ್, ವಿಜ್ಞಾನ, ಅದೇ ಮಾನವೀಯತೆ. ಇಲ್ಲ, ಒಂದು ಬಾಣಲಿ ತೆಗೆದುಕೊಳ್ತಾರೆ, ಅದಕ್ಕೆ ಕರ್ಪೂರ ಹಾಕ್ತಾರೆ, ಮೇಣದ ಬತ್ತಿ ಹಾಕ್ತಾರೆ, ಒಂದಿಷ್ಟು ಗೋರಿ ಬೀಜ ಹಾಕ್ತಾರೆ, ಬಿಸಿ ಮಾಡ್ತಾರೆ, ಲಿಕ್ವಿಡ್ ಆಗತ್ತೆ. ಆಗ ಅದ್ರೊಳಗಡೆ ಬತ್ತಿ ಹಾಕ್ತಾರೆ, ಅದು ಹೀರ್ಕೊಳ್ಳುತ್ತೆ. ನಿಮಗೆ ಗೊತ್ತಿರಲಿ, ಕರ್ಪೂರ ತಾನೇ ಹತ್ಕೊಂಡು ಉರಿಯುತ್ತೆ, ಇದ್ರೊಳಗಡೆ ಇದೆ. ನಿಮಗೆ ಗೊತ್ತಿರಲಿ, ಮೇಣದ ಬತ್ತಿ ವಸ್ತು ಉರಿಲಿಕ್ಕೆ ಸಹಾಯ ಮಾಡುತ್ತೆ, ಅದು ಇದ್ರೊಳಗಡೆ ಇದೆ. ಗೋರಿ ಬೀಜ ಇದೆಯಲ್ಲ, ಒಂದ್ ಇಂಚು ಉರಿಸ್ಲಿಕ್ಕೆ ಒಂದು ವರ್ಷ ತೆಗೆದುಕೊಳ್ಳುತ್ತೆ. ಇದನ್ನ ಇಟ್ಕೊಂಡು ಪವಾಡ ಮಾಡ್ತೀನಿ, ದೀಪ ಉರಿಯುತ್ತೆ ಅಂತ ಹೇಳ್ತಾರಲ್ಲ, ನಾವು ನಂಬ್ತೀವಲ್ಲ. ನಾನು ಹೇಳ್ತೇನೆ, ಅಲ್ಲೆಲ್ಲ ದೀಪ ಉರಿತಾ ಇತ್ತು, ಮಳೆ ಬರ್ತಾ ಇತ್ತು, ಪವಾಡ ಅಂದ್ರು. ನಾನು ಹೇಳ್ದೆ ಅದು ಪವಾಡ ಅಲ್ಲ, ಅದರಿಂದ.